ಇಂದಿನ ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ಎಲ್ಲ ಶರಣ ಬಂಧುಗಳೇ, ಆತ್ಮೀಯ ಮಕ್ಕಳೇ ಹಾಗೂ ವೇದಿಕೆ ಮೇಲಿದ್ದ ಎಲ್ಲ ಮಡಿವಾಳ ಸಮಾಜದ ಗಣ್ಯರೇ, ಎಲ್ಲರಿಗೂ ಶರಣ ಶರಣಾರ್ಥಿಗಳು. ಬಸವಲಿಂಗ ಪಟ್ಟದೇವರ ಹಾಗೂ ಅವರ ಶಿಕ್ಷಣ ಸಂಸ್ಥೆ ಇಷ್ಟು ಚೆನ್ನಾಗಿ ಬೆಳೀತಾ ಇದೆ ಅಂದರೆ, ಬರೀ ನಮ್ಮ ರಾಜ್ಯದಲ್ಲಿಯೇ ಅಲ್ಲ, ಇವನ ದೇಶದಲ್ಲಿಯೇ ಒಂದು ಪ್ರತಿಷ್ಠಿತ ಸಂಸ್ಥೆಯಾಗಿ ಹೊರಹೊಮ್ಮಿದೆ. ಅದೇ ರೀತಿ ಗುರುಬಸವ ಪಟ್ಟದೇವರು ಕೂಡ ಬಸವಲಿಂಗ ಪಟ್ಟದೇವರ ಮಾರ್ಗದರ್ಶನದಲ್ಲಿ ತುಂಬ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ಈಗಾಗಲೇ ಒಂದು ಚಿಕ್ಕ ಮಗು ಏನ ಮಾತು ಹೇಳ್ತಾ, ಆ ಮಾತಿನಿಂದೇ ತಮ್ಗೆ ಗೊತ್ತಾಗ್ಬೋದು ನಮ್ಮ ವಿದ್ಯಾರ್ಥಿಗಳಿಗೆ ಎಷ್ಟು ಒಳ್ಳೆಯ ರೀತಿ ಪ್ರೋತ್ಸಾಹ ಕೊಟ್ಟು ಒಳ್ಳೆಯ ಶಿಕ್ಷಣ ಕೊಡ್ತಾ ಇದ್ದಾರೆ. ಇವತ್ತು ನನಗೆ ಇದೊಂದು ನಾನು ಪುಣ್ಯ ಮಾಡೀನಿ ಅಂದ್ಕೊಳ್ತೀನಿ. ಯಾಕಂದರೆ ಮಡಿವಾಳ ಮಾಚಿದೇವರ ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ಭಾಗಿಯಾಗಲಿಕ್ಕೆ ಅವಕಾಶ ಸಿಕ್ತು. ಅವರೆಲ್ಲ ದೊಡ್ಡ ದೊಡ್ಡ ಶರಣರು, ಬಸವಣ್ಣನವರು ಹಾಗೂ ಎಲ್ಲ ಶರಣರು ಸೇರಿ, ತಮಗೆಲ್ಲ ಗೊತ್ತಿದೆ, ಜಗತ್ತಿನ ಪ್ರಥಮ ಪಾರ್ಲಿಮೆಂಟ್ ಸ್ಥಾಪನೆ ಮಾಡಿದವರೇ ಅವರು. ಅದು ನಮ್ಮ ಭಾರತ ದೇಶ ಈ ಒಂದು ವಿಶ್ವದಲ್ಲಿಯೇ ಹೆಸರುಗಳು ಮಾಡಿದಂಥ ಒಂದು ಪುಣ್ಯಭೂಮಿ ನಮ್ಮ ಬಸವ ಕಲ್ಯಾಣ, ನಮ್ಮ ಬೀದರ್ ಜಿಲ್ಲೆ. ಅದರಲ್ಲಿ ಇವಾಗ ಕಡ್ಯಾಳ ಗುರುಕುಲ ಹಾಗೂ ನಮ್ಮ ಬಸವಲಿಂಗ ಪಟ್ಟದೇವರ ಹಾಗೂ ಗುರುಬಸವದೇವರ ಒಂದು ಆಶೀರ್ವಾದದಿಂದ ಈ ಒಂದು ನಮ್ಮ ಭಾಲ್ಕಿ ಭಾಗ ಬಹಳ ಒಳ್ಳೆಯ ರೀತಿಯಿಂದ ಕೆಲಸ ಮಾಡ್ತಾ ಇದೆ. ತಮಗೆಲ್ಲ ಗೊತ್ತಿರಬಹುದು, ಇಸ್ರೋ ಸಂಸ್ಥೆ ಚಂದ್ರನಲ್ಲಿ ಹೋಗಿ ಬಂತು, ಮಂಗಳದಲ್ಲಿ ಎಲ್ಲ ಹೋಗಿ ಬಂತು. ನಮ್ಮ ಕಡ್ಯಾಳು ಗುರುಕುಲ ವಿದ್ಯಾರ್ಥಿಗಳು ಅಂತ ಇಸ್ರೋ ಸಂಸ್ಥೆಯಲ್ಲಿ, ಅಂಥ ಒಂದು ದೊಡ್ಡ ದೊಡ್ಡ ಶಾಲೆಯಲ್ಲಿ ಅಡ್ಮಿಷನ್ ತಗೊಳ್ಳೋ ಸಲುವಾಗಿ ಕೂಡ ನಮ್ಮ ಕಡ್ಯಾಳ ಗುರುಕುಲ ಹಾಗೂ ಎಷ್ಟೋ ಜನ ಡಾಕ್ಟರ್ಸು, ಇಂಜಿನಿಯರ್ಸು ಐಐಟಿದಲ್ಲಿ ಪ್ರವೇಶ ಪಡೆಯುವ ಸಲುವಾಗಿ ತುಂಬ ಒಳ್ಳೆ ರೀತಿ ಕೆಲಸ ಮಾಡ್ತಾ ಇದ್ದಾರೆ. ಇದು ನಮಗೆಲ್ಲರಿಗೂ ಬಹಳ ಹೆಮ್ಮೆಯ ವಿಷಯ. ಅದೇ ರೀತಿ ಗುರುಗಳು, ನಾನು ಒಂದು ಸಣ್ಣ ರೈತ ಕುಟುಂಬದ ವ್ಯಕ್ತಿ. ವಿದ್ಯಾಭ್ಯಾಸದಿಂದ ಚೆನ್ನಾಗಿ ಮಾಡಿ, ಗುರುಗಳ ಆಶೀರ್ವಾದ ಮಾಡಿ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾನಲ್ಲಿ 35 ವರ್ಷ ಸೇವೆ ಮಾಡಿದ ಮೇಲೂ ಮತ್ತು ಬಾಪು ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಅಂತ ತೆಗೆದು ಅದರಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಸದ್ಯದಲ್ಲಿ ನನಗೆ ವರ್ಲ್ಡ್ ಚಾರಿಟಿ ಫೌಂಡೇಶನ್ ಅಂತ ಜಗತ್ತಿನ ಒಂದು ಪ್ರತಿಷ್ಠಿತ ಸಂಸ್ಥೆಯಿಂದ ಡಾಕ್ಟರೇಟ್ ಬಂದಿದೆ. ಅದೇ ರೀತಿ ಮೊನ್ನೆ ಮಹಾತ್ಮ ಗಾಂಧೀಜಿಯವರು ಸತ್ಯಾಗ್ರಹ ಸ್ಟಾರ್ಟ್ ಮಾಡಿ 100 ವರ್ಷ ಆಯಿತು.
1825 ಮಾರ್ಚ್ನಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ, ಸಾರಿ, 1925ರಲ್ಲಿ ಮಾರ್ಚ್ನಲ್ಲಿ ಸ್ಟಾರ್ಟ್ ಮಾಡಿದರೆ ಮೊನ್ನೆ 2025 ಮಾರ್ಚ್ಗೆ 100 ವರ್ಷ ಆಯಿತು. ಆ 100 ವರ್ಷ ಆಗಿದೆ. ಈಗ ಇವಾಗ ಹೇಗೆ ಮಡಿವಾಳ ಮಾದೇವರ ಒಂದು ಸಭೆಯಲ್ಲಿ ನಮಗೆ ಸನ್ಮಾನ ಮಾಡಿದ್ದಾರೆ. ಮಹಾತ್ಮ ಗಾಂಧೀಜಿಯವರ ಸತ್ಯಾಗ್ರಹದ ನೆನಪಿನ ಕಾಣಿಕೆಯಾಗಿ ಮಹಾತ್ಮ ಗಾಂಧಿ ಫೌಂಡೇಶನ್ ನ್ಯೂ ಡೆಲ್ಲಿನಿಂದ ನನಗೇನು ಮಾಡಿದ್ದಾರೆ ಅಂತಂದರೆ ಮಹಾತ್ಮ ಗಾಂಧಿ ಅವಾರ್ಡ್ ಕೊಟ್ಟು ಆಶೀರ್ವಾದ ಮಾಡಿದ್ದಾರೆ. ಇದೆಲ್ಲಕ್ಕೂ ಕಾರಣೀಭೂತ ಅಂದರೆ ನಮ್ಮ ಬಸವಲಿಂಗ ಪಟ್ಟದೇವರು ಹಾಗೂ ಗುರುಬಸವ ಪಟ್ಟದೇವರು ಅಂತ ಹೇಳಲಿಕ್ಕೆ ನನಗೆ ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ. ನಾನೇನು ಹೆಚ್ಚು ಮಾತಾಡೋದಿಲ್ಲ, ಎರಡೇ ಎರಡು ಮಾತು ಹೇಳಬೇಕಂತ ಇದ್ದೀನಿ. ಯಾಕಂದರೆ ಇಲ್ಲೆಲ್ಲ ಪಾಲಕರು ಎಲ್ಲ ಗಣ್ಯರಿದ್ರಿ, ಶರಣರಿದ್ರಿ, ಇನ್ನೊಂದು ಎರಡನೇದು ಮಕ್ಕಳಿದ್ದಾರೆ. ಎಲ್ಲ ಪಾಲಕರು ದಯಮಾಡಿ ತಮಗೆಲ್ಲ ಒಂದು ಶಿಕ್ಷಣ ವ್ಯವಸ್ಥೆ ಗುರುಗಳೆಲ್ಲ ಮಾಡಿಕೊಡ್ತಾ ಇದ್ದಾರೆ.
ಹಾಂ, ಏನು ಮಾಡ್ತಾರೆ ಗೊತ್ತು.
ಮಾಡಿಕೊಡ್ತಾ ಇದ್ರೂ ಕೂಡ ಮಕ್ಕಳು ಈ ಒಂದು ಸಮಾಜದಲ್ಲಿ ಗಣ್ಯ ವ್ಯಕ್ತಿಗಳಾಗಬೇಕು, ದೊಡ್ಡ ದೊಡ್ಡ ಅಧಿಕಾರಿಗಳಾಗಬೇಕು, ಒಂದು ಆದರ್ಶ ವ್ಯಕ್ತಿಗಳಾಗಬೇಕಂದ್ರೆ ಪಾಲಕರ ಪಾತ್ರ ಬಹುದೊಡ್ಡ ಪಾತ್ರ. ಅದಕ್ಕೆ ದಯಮಾಡಿ ನಿಮ್ಮ ಮಕ್ಕಳ ಬಗ್ಗೆ ಲಕ್ಷ್ಯ ಇಟ್ಟು ನಿಮ್ಮ ಮಕ್ಕಳು ಒಂದು ಆದರ್ಶಪ್ರಾಯವಾದ ವ್ಯಕ್ತಿಗಳಾಗುವಂತೆ ತಾವು ಸಹಕಾರ ಮಾಡಬೇಕು ಅಂತ ಹೇಳ್ತೀನಿ, ರಿಕ್ವೆಸ್ಟ್ ಮಾಡ್ತೀನಿ. ಅದೇ ರೀತಿ ಮಕ್ಕಳಿಗೂ ಕೂಡ ಹೇಳ್ತೀನಿ ನಾನು, ಮಕ್ಕಳು ಮನಸ್ಸು ಮಾಡಿದ್ರೆ ಏನು ಬೇಕಾಗಿದ್ದು ಆಗ್ಬೋದು. ಕಠಿಣ ಪರಿಶ್ರಮದಿಂದ ಎಲ್ಲ ಅವಕಾಶ ಅಂತೂ ಗುರುಗಳು ಒದಗಿಸ್ಕೊಡ್ತಾ ಇದ್ದಾರೆ. ಈಗ ನಿಮ್ಮ ಕೈಯಲ್ಲಿ ಏನಿದೆ ಅಂದರೆ ಕಠಿಣ ಪರಿಶ್ರಮ ಮಾಡಿ ಮುಂದೆ ಬರೋದು, ದೊಡ್ಡ ವ್ಯಕ್ತಿ ಆಗೋದು ನಿಮ್ಮ ಕೈಯಲ್ಲಿ.
ಹೇಳಂದ್ರ
ಮಕ್ಕಳು
ಹಾಂ
ಗಿಡ ಗಿಡದ ಹೇಳಂದ್ರ
ಹೇಗಾಗಬೇಕಂದ್ರೆ ಸಮಾಜದ ಗುಣವಂತ ಮಕ್ಕಳು ಆಗಿ ನೀವು ಹೊರಹೊಮ್ಮಬೇಕು.
ಹಾಂ, ಅಪ್ಪರಿಗೆ ಹೇಳ್ತ ಎಲ್ಲ ಹೇಳಿದೆ ಕೊಟ್ಟಿದ್ದೆ ಎಲ್ಲ ಒಳಗೆ ಹಾಕಿದ್ದೆ ನೋಡಿಲ್ಲ ಪುಸ್ತಕ.
ಎಲ್ಲಿ ಮಾಡಿದೆ?
ಹ್ಞೂ,
ಸಮಾಜದ ಗುಣವಂತ ಮಕ್ಕಳಾಗಿ ಹೊರಹೊಮ್ಮಬೇಕಾದರೆ ಪಾಲಕರ ಪಾತ್ರ ಕೂಡ ಅಷ್ಟೇ ಮುಖ್ಯ ಇದೆ, ಶಿಕ್ಷಕರ ಪಾತ್ರ ಕೂಡ ಅಷ್ಟೇ ಮುಖ್ಯ ಇದೆ, ಹಾಗೂ ವಿದ್ಯಾರ್ಥಿಗಳ ಪ್ರಯತ್ನ ವಿದ್ಯಾಭ್ಯಾಸದ ಕಡೆ ಲಕ್ಷ್ಯ ಕೊಟ್ಟು ಮಾಡೋದು ಕೂಡ ಅವ್ರ ಕಡೆ ಇದೆ.
ಅಪ್ಪರಿಗೆ ಏನ್ರ ಒಂದು ಸ್ವಲ್ಪ.
ತಾವು ದಯಮಾಡಿ ಇವತ್ತಿನ ಒಂದು ಸಂದರ್ಭದಲ್ಲಿ ಈ ಒಂದು ಮೂರು ನೆನಪು ಮಾಡಿಟ್ಕೊಂಡ್ರೆ ನಮ್ಮ ಬೀದರ್ ಇನ್ನೂ ಮುಂದಿನ ಹೆಚ್ಚಿನ ಪಥದಲ್ಲಿ ಪ್ರಗತಿ ಸಾಗಿಸ್ತದೆ ಅಂತ ಹೇಳ್ತಾ ಹೇಳ್ತಾ ಈಗಾಗಲೇ ತುಂಬ ಚೆನ್ನಾಗಿ ಎಲ್ಲರೂ ಹೇಳಿದ್ದಾರೆ, ನಾನು ಹೆಚ್ಚಂದ್ರೆ ಇದು ಸಮಯ ತಗೊಳ್ಳೋದಿಲ್ಲ. ಇದು ಒಂದು ಅವಕಾಶ ಮಾಡಿ ನನಗೆ ಡಾಕ್ಟರ್ ವರ್ಲ್ಡ್ ಚಾರಿಟಿ ಫೌಂಡೇಶನ್ನಿಂದ ಡಾಕ್ಟ್ರೇಟ್ ಸಿಕ್ಕಿದ್ದು, ಆಮೇಲೆ ಗಾಂಧಿ ಫೌಂಡೇಶನ್ನಿಂದ ಗಾಂಧಿ ಪ್ರಶಸ್ತಿ ಸಿಕ್ಕಿದ್ದು, ನಮ್ಮದೆಲ್ಲ ಕೆಲಸಗಳು ಗುರುಗಳು ಆ ಥರ ಹೇಗೆ ದೂರದರ್ಶನ ಒಂದು ಇದರಿಂದ ಹೆಂಗೆ ಕಂಡು ಹಿಡಿತಾರಲ್ಲ, ಹಾಗೆ ಮಾಡಿ ನನ್ನನ್ನು ಕರೆಸಿ ಸನ್ಮಾನ ಮಾಡಿ ಇನ್ನೂ ಹೆಚ್ಚಿನ ಒಂದು ಕಾರ್ಯ ಮಾಡೋಕೆ ಒಂದು ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಹೇಳ್ತಾ ಕೊನೆಗೆ ಒಂದು ಮಾತು, ಪಾಲಕರು ಮತ್ತು ಮಕ್ಕಳು, ಇಂದಿನ ಸಮಾಜದಲ್ಲಿ ನಮ್ಮ ಪರಿಸರ, ಸ್ವಚ್ಛವಾದ ಪರಿಸರ ಕಾಪಾಡಿಕೊಳ್ಳಿಕ್ಕೆ ತಾವೆಲ್ಲ ಪ್ರಯತ್ನ ಮಾಡಬೇಕು. ಯಾಕಂದರೆ ಶಿಕ್ಷಣದ ಜೊತೆ ಪರಿಸರ ಸಂರಕ್ಷಣೆ ಕೂಡ ಅಷ್ಟೇ ಮುಖ್ಯವಾಗಿದೆ. ಗುರುಗಳ ಮತ್ತು ತಮ್ಮೆಲ್ಲರ ಆಶೀರ್ವಾದದಿಂದ ನನಗೆ ಮೊದಲು ಬೀದರ್ ಜಿಲ್ಲೆಯ ಪರಿಸರದ ಅಧ್ಯಕ್ಷ ಇದ್ದಿದ್ದೆ. ಮೊನ್ನೆ ಬೆಂಗಳೂರಿನಲ್ಲಿ 22ನೇ ತಾರೀಕು ಕಲ್ಯಾಣ ಕರ್ನಾಟಕ 7 ಜಿಲ್ಲೆಯ ಅಧ್ಯಕ್ಷ ಅಂತ ಮಾಡಿದ್ದಾರೆ ಪರಿಸರ ಸಂರಕ್ಷಣೆ ಕುರಿತು. ಅದಕ್ಕೆ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೀನಿ, ಪರಿಸರ ಸಂರಕ್ಷಣೆ ಮಾಡೋದು ನಮ್ಮೆಲ್ಲರ ಕರ್ತವ್ಯ. ಯಾಕಂದರೆ ಪರಿಸರ ಸರಿಯಾಗಿದ್ದರೆ ನಮ್ಮೆಲ್ಲರ ಜೀವನ, ಪರಿಸರದಿಂದಲೇ ನಮ್ದೆಲ್ಲ ಜೀವನ, ನಮ್ಮದೇ ಅಲ್ಲ, ಪ್ರಾಣಿ ಪಶು ಪಕ್ಷಿ ಸಮಾಜ ಒಂದು ಆರೋಗ್ಯವಂತ ಸಮಾಜ ಇರಬೇಕಂದ್ರೆ ಒಳ್ಳೆಯ ಪರಿಸರ ಇರಬೇಕು. ಆ ಪರಿಸರ ಎಲ್ಲ ತಾವು ಕೂಡ ಆದಷ್ಟು ಪ್ರಯತ್ನ ಮಾಡಿ ಪರಿಸರ ಸಂರಕ್ಷಣೆಯೂ ಕೂಡ ಆದ್ಯತೆ ಕೊಟ್ಟು ಕೆಲಸ ಮಾಡಿ. ತಮ್ಮ ಮೇಲೆ ಇದೇ ರೀತಿ ಬಸವಲಿಂಗ ಪಟ್ಟದೇವರ ಹಾಗೂ ಗುರುಬಸವ ದೇವರ ಆಶೀರ್ವಾದ ಯಾವಾಗಲೂ ಇರಲಿ, ದೇವರ ಆಶೀರ್ವಾದ ಯಾವಾಗಲೂ ಇರಲಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ನಮಸ್ಕಾರ.
ಸೊ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಡಬೇಕು, ಪರಿಸರ ಸ್ವಚ್ಛವಾಗಿಡಬೇಕು ಅನ್ನುವಂಥ ಹಿತನುಡಿಗಳೊಂದಿಗೆ ವಿಶೇಷ ಸನ್ಮಾನ ಸ್ವೀಕರಿಸಿ ಮಾತನಾಡಿರುವ ಡಾಕ್ಟರ್ ಕಾಶಿನಾಥ್ ಪಾಟೀಲ್ ಸರ್ ಅವರಿಗೆ ಅನಂತ ಶರಣು ಶರಣಾರ್ಥಿಗಳನ್ನ ತಿಳಿಸ್ತಾ ಈಗ ಸನ್ಮಾನ.